Welcome back ಸ್ನೇಹಿತರೆ, ನಮ್ಮ ಮತ್ತೊಂದು ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೇನಿರುತ್ತೆ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ, ಹೋಗಿ ನೋಡ್ಕೊಬರೋಣ ಬನ್ನಿ.
ಅನುಭವ ಆಯ್ತು ಇವಾಗ.
ಏನ್ ಅನುಭವ ಆಯ್ತು ನಿನ್ಗೆ?
ಆಯ್ತಲ್ಲ, ಅದೇನೋ ಮೆತ್ತ ಮೆತ್ತ.
ಬಾಯಲ್ಲಿ ಏನ್ ಮೆತ್ತ ಮೆತ್ತ ಇದೆ? ನಿನ್ಗೆ ಅನುಭವ ತೋರಿಸ್ತೀನಿ ಬಾರೆ ಇಲ್ಲಿ. ನಾನು ಏನ್ ತೋರಿಸ್ತಾ ಇದ್ದೀನಿ? ನಾನು ಇಲ್ಲ ಇವತ್ತು, ನಾನು ಇಲ್ಲ.
ನಾಳೆ ಹೊಸ್ದಡ್ಕೆ ಇರೋದ್ರಿಂದ ಮಟನ್ ತಗೊಳ್ಳೋಣ ಅಂತ ಮಟನ್ ಅಂಗಡಿಗೆ ಬಂದ್ವಿ. ಬೆಳಗ್ಗೆ ಹೊತ್ತು ರಶ್ ಇರುತ್ತೆ ಅಂತ ಈ ರಾತ್ರಿ ಬಂದರೆ ರಾತ್ರಿನೂ ತುಂಬ ರಶ್ಶು. 11:30 ರಾತ್ರಿಲಿ ಹೋಗಿದ್ದು, ಬಂದು ಅಷ್ಟರಲ್ಲಿ ನಾವು 2 ಗಂಟೆ ರಾತ್ರಿ ಆಗಿತ್ತು. 2 ಗಂಟೆ ರಾತ್ರಿ ಮನೆಗೆ ಬಂದು ಎಲ್ಲ ಮಟನ್ನು ಚಿಕನ್ ಎಲ್ಲ ತೊಗೊಂಬಂದು ಮನೇಲಿಟ್ಟು ಬೆಳಗ್ಗೆಗೆ ಏನೇನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ರೆಡಿಯಾಗಿ ಸ್ಟಾರ್ಟ್ ಮಾಡಿದ್ವಿ. ಏನೇನು ಮಾಡ್ತಿದ್ದೀರಪ್ಪ? ಹೊಸದಾಗ್ ಸ್ಪೆಷಲ್ ಯಾರ್ಯಾರು ಏನೇನು ಮಾಡ್ತಿದ್ದೀರಾ? ನಮ್ಮ ಅಕ್ಕ ಏನೋ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ ನೋಡೋಣ. ಏನಿದು?
ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ.
Chicken fry.
ನೋಡಿ, ಆಗಿದೆ ಎಲ್ಲ ಫ್ರೈ.
ಏನೇನ್ ಹಾಕಿದ್ದೀರಾ ಚಿಕನ್ ಫ್ರೈಗೆ?
ಮೇನ್ ಚಿಕನ್ ಹಾಕಿದ್ದೀನಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಟೇಸ್ಟ್ ಮಾಡಕ್ ಮುಂಚೆ ಏನೋ ದೃಷ್ಟಿ ತೆಗಿಬೇಕಂತೆ. ಒಂದ್ಸರಿ ದೃಷ್ಟಿ ತೆಗೆದು ಬಿಡ್ಲಿ, ಆಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ದೃಷ್ಟಿ ಏನಕ್ಕೆ ತೆಗಿತಾರೆ ಅಂತ ಹೇಳಿ, ಕಂಡಿರ್ಬಾರ್ದು ಅಂತ ಯಾರು ತಿನ್ನಕ್ ಮುಂಚೆ. ತಿಂದ ಮೇಲೆ ಹೊಟ್ಟೆ ನೋವು, ಲೂಸ್ ಮೋಷನ್, ಅದು ಇದು ಸಣ್ಣ ಪುಟ್ಟ ಸಮಸ್ಯೆಗಳಾಗುತ್ತೆ ಅಂತ.
ದೃಷ್ಟಿ ಆಗಿರುತ್ತಲ್ಲ, ಅದಕ್ಕೆ.
ನಮ್ಮ ಹುಡುಗ ಏನೋ ಮ್ಯಾರಿನೇಟ್ ಮಾಡ್ತಿದ್ದಾನೆ, ಬನ್ನಿ ನೋಡೋಣ ಏನ್ ಮ್ಯಾರಿನೇಟ್ ಮಾಡ್ತಿದ್ದಾನೆ ಅಂತ. ಏನ್ ಮ್ಯಾರಿನೇಟ್ ಮಾಡ್ತಿದ್ಯಪ್ಪ?
ಇದು ಚಿಕನ್ ಬಿರಿಯಾನಿಗೆ ಚಿಕನ್ ಮ್ಯಾರಿನೇಟ್ ಮಾಡ್ತೇನೆ.
ಏನೇನ್ ಹಾಕಿದ್ಯಾ ಮ್ಯಾರಿನೇಟ್ಗೆ?
ಮೊಸರು, ಗರಂ ಮಸಾಲ, ಚಿಕನ್ ಮಸಾಲ, ಬಿರಿಯಾನಿ ಪೌಡ್ರು, ಧನಿಯಾ ಪುಡಿ, ಉಪ್ಪು.
ಚಿಕನ್ ಕಾಣಿಸ್ತಾ ಇಲ್ಲ.
ಚಿಕನ್ ಅಲ್ಲಿ.
ನಾನೇನೋ ಚಿಕನ್ ಇಲ್ದಂಗೆ ಚಿಕನ್ ಮ್ಯಾರಿನೇಟ್ ಮಾಡ್ತೀಯ ಅನ್ಕೊಂಬಿಟ್ಟೆ.
ಆಯ್ತು.
ಇಲ್ಲಿ ಏನೋ ಬೇರೆ ಇಟ್ಕೊಂಡಿದ್ದೀರಾ, ಇದು ಓ ಲಿವರ್ ಬೇರೆ ಇಟ್ಕೊಂಡಿದ್ದೀರಾ. ಲಿವರ್ ಅಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಅದು ಗೊತ್ತಿಲ್ಲಪ್ಪ ಅದು.
ಓ, ಇದು ನಾನೇ ಮಾಡ್ಬೇಕು.
ಮೊಸರು ಸಾಕಾ?
ಹಾಕ್ಲಾ ಚಿಕನ್?
ಚಿಕನ್ ಬರ್ತಾ ಇದೆ ಈಗ ಮ್ಯಾರಿನೇಟ್ಗೆ.
ಬಿರಿಯಾನಿ ಹೇಗ್ ಮಾಡೋದಂತ ನಾನು ಎಷ್ಟು ಸಿಂಪಲ್ ಆಗಿ ತೋರಿಸ್ಕೊಡ್ತೀನಿ ನೋಡಿ ಈಗ.
ಅವರೆಲ್ಲ ಅಲ್ಲಲ್ಲಿ ಇಟ್ಕೊಂಡ್ರೆ ಈ ಕಡೆನೇ
ಯಾಕೆ?
ಆ ಕಡೆ.
ಚಿಕನ್ ದಮ್ ಬಿರಿಯಾನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ ಒಂದ್ಸರಿ. ಹಾಕ್ಬಿಡಿ ಎಲ್ಲ
ಮಸಾಲೆ ಎಲ್ಲ.
ಎಲ್ಲ.
ಏ, ಅಷ್ಟೊಂದು ಬೇಡ.
ಏನದು ಕಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ. ಚಾಕಾಯಿ, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಚಕ್ಕೆ, ಸ್ವಲ್ಪ ಚಕ್ಕೆ, ಸ್ವಲ್ಪ ಪುದೀನ, ಸಾರಿ ಪುದೀನ ಇಲ್ಲ, ಸ್ವಲ್ಪ ಚಕ್ಕೆ, ಸ್ವಲ್ಪ ಜೀರಿಗೆ, ಎಲ್ಲ ಪಲಾವ್ ಬಿರಿಯಾನಿ ಮಿಕ್ಸ್ ಏನೇನು ಬರುತ್ತೆ ಅದೆಲ್ಲ ಹಾಕಿದೀನಿ. ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಜೊತೆಗೆ ಒಂದೆರಡು ಮೆಣಸಿನ್ಕಾಯಿ ಹಾಕೋಣ. ನಮಗೆ ಅಳ್ಳಾಡ್ಸೋದಕ್ಕೆ ಏನಾದ್ರು ಕೊಡಿ.
ಮಾಡ್ಸೋದ್ಲ ಏನು ಇಲ್ಲ ರೀ.
ಅದ್ರಲ್ಲೆಲ್ಲ
ಅದು ಕೆಳಗಡೆ.
ಇದ್ರಲ್ಲ ಬರೀ ಇದನ್ನ ಚೆನ್ನಾಗಿ ಫ್ರೈ ಆಗ್ಬಿಡ್ಲಿ.
ಮಾಡಿದೆ.
ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮ್ಯಾರಿನೇಟ್ ಆಗಿರೋ ಚಿಕನ್ ಸ್ವಲ್ಪ ಹಾಕ್ಬಿಡೋಣ. ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ.
ಎಷ್ಟು ಉದ್ದಾಗಿದ್ದಾನೆ.
ಚಿಕನ್ ಅಯ್ಯೋ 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 ಅಯ್ಯೋ, ಚಿಕನ್ ಫುಲ್ ಹಾಕ್ಬಿಡ್ತೀನಿ.
ನೆಕ್ಸ್ಟ್
ಅಯ್ಯಪ್ಪ,
ಸ್ವಲ್ಪ ಹುಷಾರು ಹುಷಾರಾಗಿ.
ಬರೀ ಇದನ್ನ ಸುಡ್ತು ಕೈಯೇ.
ಆ ಮ್ಯಾಟ್ ಹಿಂಗ್ ಇಟ್ಬಿಟ್ಟು ಒತ್ಬಿಟ್ಟು ಬನ್ರಿ. ಅಯ್ಯ, ಏ.
ಚೆನ್ನಾಗಿದೆ.
ನಮ್ಮ ಅಕ್ಕ ಮಾಡಿರೋ ನಮ್ಮ ಅಕ್ಕ ಮಾಡಿರೋ ಚಿಕನ್ ಲಿವರ್ ಫ್ರೈ ತುಂಬಾ ಚೆನ್ನಾಗಿದೆ. ಆಹಾ, ಮ್ಯಾರಿನೇಟ್ ಮಾಡುವಾಗ ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ. ಉಪ್ಪು ಸ್ವಲ್ಪ ಕಮ್ಮಿ ಹಾಕಿದೀವಿ, ಇವಾಗ ಸ್ವಲ್ಪ ಆ್ಯಡ್ ಮಾಡೋಣ.
ಗೂಗಲ್ ಅಕೌಂಟ್ ಏನಾಯ್ತು?
ಸಾಕ ಸಾಕು ಅನ್ಸುತ್ತೆ. ಕಲ್ಲುಪ್ಪಲ್ಲ ಸ್ವಲ್ಪ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದ ತಕ್ಷಣ ನೆಕ್ಸ್ಟ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಏನಾಕ್ಬೇಕು? ರೈಸ್ ಹಾಕ್ಬೇಕು. ಅಯ್ಯೋ, ಪೇಸ್ಟೇ ಮರ್ತ್ಬಿಟ್ಟಿದ್ವಿ. ಮಸಾಲೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನೇನಿದೆ? ಕೊತ್ತಂಬರಿ, ಪುದೀನ, ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಡೋಣ. ಕುಕ್ಕರಲ್ಲಿ ಮಾಡೋದಕ್ಕೂ ಈ ತರ ಓಪನ್ ಪಾತ್ರೆಯಲ್ಲಿ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಬರುತ್ತೆ ಟೇಸ್ಟ್ ಅಲ್ಲೂ ಅಷ್ಟೇ. ನೋಡಿ, ನಿಮಗೆ ಗೊತ್ತಾಗುತ್ತೆ ದಮ್ ಕಟ್ಟೋದು ಹೇಗೆ ಅಂತ, ಅದು ಕೂಡ ತೋರಿಸುತ್ತೆ.
ನೀರ್ ಹಾಕ್ಬಿಟ್ಟು.
ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡ್ಬಿಡೋಣ. ಆಮೇಲೆ ಉಪ್ಪು ಖಾರ ನೋಡಿ ನಿಂಬೆಹಣ್ಣು ಹಾಕ್ಬಿಟ್ರೆ ಉದುರು ಉದುರಾಗಿ ಬರುತ್ತೆ ಬಿರಿಯಾನಿ, ಕಚ್ಕೊಳ್ಳಲ್ಲ. ಅದರಿಂದ ನಿಂಬೆಹಣ್ಣು ಹಾಕೋದು. ನಿಂಬೆಹಣ್ಣು ಹಾಕ್ಬಿಟ್ಟು ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡ್ಬಿಡೋಣ.
ಇದು ಬಿರಿಯಾನಿ.
ಹಾ, ನಮಗೂ ಗೊತ್ತು, ತಿರುಗಿಸಿ ನೀವು. ಬರೀ ಬಿರಿಯಾನಿ ಅಲ್ಲ ಇದು, ದಮ್ ಬಿರಿಯಾನಿ.
ದಮ್ ಬಿರಿಯಾನಿ.
ದಮ್ ಬಿರಿಯಾನಿ. ನಿಂಬೆಹಣ್ಣೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ದಮ್ ಹೇಗಪ್ಪ ಕಟ್ಟೋದು ಅಂತಂದರೆ, ಗ್ಯಾಸ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಕಂಪ್ಲೀಟಾಗಿ ಪಾತ್ರೆನ ಕವರ್ ಮಾಡಿ ಅದ್ರ ಮೇಲೊಂದು ಬಿಸಿಯಾಗಿರೋ ಒಂದು ಚಿಕ್ಕ ಪಾತ್ರೆನ ಅಥವಾ ಕುಕ್ಕರ್ ಏನಾದರೂ ಒಂದು ಬಿಸಿ ಇರೋವಂಥದ್ದು ಅದ್ರ ಮೇಲೆ ಇಟ್ಬಿಟ್ಟು 5 ನಿಮಿಷ ಸಿಮ್ಮಲ್ಲಿ ಬೇಯಿಸ್ಕೊಂಡ್ರೆ ದಮ್ ಬಿರಿಯಾನಿ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಉದುರುದ್ರಾಗಿ ಬಂದಿದೆ. ನನ್ನ ವೈಫ್ ತುಂಬ ಕಷ್ಟಪಡ್ತಿದ್ದಾರೆ ಅದನ್ನು ತಿರುಗ್ಸೋಕ್ಕೆ. ಅವ್ರಿಗೆ ಕುಕ್ಕರಲ್ಲಿ ಮಾಡಿ ಅಭ್ಯಾಸ, ಪಾತ್ರೆಲೆಲ್ಲ ಮಾಡೋಕ್ಕೆ ಬರಲ್ಲ. ಆದ್ದರಿಂದ ನಮ್ಮಮ್ಮ ಬಂದು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಇವಾಗ ಕಂಪ್ಲೀಟಾಗಿ ಬಿರಿಯಾನಿ ರೆಡಿ ಆಗಿದೆ. ಎಲ್ಲರೂ ಕೂತ್ಕೊಂಡು ಬ್ಯಾಟಿಂಗ್ ಮಾಡೋದಕ್ಕೆ ಕೂಡ ರೆಡಿಯಾಗಿದ್ದೀವಿ.
ವಾ, ಬಿಸಿಲು ಬೇರೆ ತುಂಬಾ ಇದೆ ಇವತ್ತು. ಓಹೋ. ನಮ್ಮಮ್ಮ ಕೂತ್ಕೊಂಡಿದ್ದಾರೆ ಆರಾಮಾಗಿ, ಅಡುಗೆ ಎಲ್ಲ ಮಾಡ್ಬಿಟ್ಟು. ನಮ್ಮ ಅಕ್ಕನೂ ಕೂತ್ಕೊಂಡವ್ರೆ, ಏನೋ ಇಟ್ಕೊಂಡವ್ರೆ ತಿನ್ನಕ್ಕೆ. ಕಲ್ಲಂಗಡಿ ತಿನ್ನಿ ತಿನ್ನಿ. ಇವ್ರು ತೊಳೆಯೋ ಡಿಪಾರ್ಟ್ಮೆಂಟು.
ಎಲ್ಲಿ ಬೆಳಗ್ಗೆಲ್ಲ ರೆಸ್ಟ್ ಮಾಡಿದ್ಲು.
ಹಾ.
ಇವಾಗ ಎದ್ದು ಬಂದು.
ನೀರ್ ದೋಸೆ ಒಂದ್ 300 ನೀರ್ ದೋಸೆ ಮಾಡಿದ್ದಾರೆ ಬೆಳಗ್ಗೆ ಎದ್ದು. ಆದ್ರೆ ಅದರಲ್ಲಿ ಒಂದು 3 ನೀರ್ ದೋಸೆನೂ ಖಾಲಿ ಆಗಿಲ್ಲ, ಅದೇ ದುರಂತ.
ಅದೇ ತಿಂದಾಯ್ತು.
ಇದಾರೆ ಬ್ಯಾಟಿಂಗ್ ಮಾಡಕ್ಕೆ.
ಇನ್ನು 2 ಗಂಟೆ ಆಗಿಲ್ಲ, 2 ಗಂಟೆ ಆದ್ಮೇಲೆ ಬ್ಯಾಟಿಂಗ್ ಮಾಡೋದು.
2 ಗಂಟೆ ಆಗಿದ ತಕ್ಷಣ ಬ್ಯಾಟಿಂಗ್ ಮಾಡಕ್ಕಾಗಲ್ಲ, ಅಡಿಗೆ ರೆಡಿ ಆಗ್ಬೇಕು.
ಇನ್ನು ಸಾಂಬಾರ್ ಆಗಿಲ್ಲ.
ಸಾಂಬಾರ್ ಮಾಡಕ್ಕೆ ದೊಡ್ಡವ್ರು ಬರ್ಬೇಕು.
ಇಲ್ಲ ಇದ್ದಾರೆ ದೊಡ್ಡವ್ರು. ಬಿಟ್ಟಿದ್ದೀನಿ ಹಾಕ್ತದೆ.
ಇವನು ಏನೂ ಮಾಡಿಲ್ಲ ಅಂದ್ರೆ ಸುಸ್ತಾಗಿ ಮಲ್ಕೊಂಬಿಟ್ಟವನೆ. ಯಾಕಪ್ಪ ಇನ್ನು ತಿಂದೇ ಇಲ್ಲ, ಆಗ್ಲೇ ಸುಸ್ತಾಗಿ ಮಲ್ಕೊಂಬಿಟ್ಟಿದ್ಯಾ?
ಸಪ್ಲೈ ಮಾಡಿ ಮಾಡಿ ಸಪ್ಲೈ ಮಾಡಿ ಮಾಡಿ
ಹಾ.
ಹಂಗೆ ಸುಮ್ಮನೆ ಕೂತ್ಕೊಂಡಿದ್ದೆ, ನಂಗೇನ್ ಬೇರೆ ಕೆಲಸ ಇಲ್ಲ.
ಸುಸ್ತಾಗ್ಬಿಟ್ಟದೆ ಮೇಲೆ.
ಹಾ, ಕೆಲ್ಸ ಇದೆಯಲ್ಲ, ಎಲ್ಲ ಆದ್ಮೇಲೆ ತಿನ್ನೋದು.
ಅಲ್ಲ, ಮೇಲೆ ಹತ್ತಿ ಇಳಿದು.
ಅದಿದೆ.
ಬೇರೆ.
ಈ ವಿಡಿಯೋ ಮೂಲಕ ಹೇಳಕ್ಕೆ ಹೊರಟಿರೋದಿಷ್ಟೇ, ಈ ಥರ ಹಬ್ಬಗಳ ಟೈಮಲ್ಲಾದರೂ ಫ್ಯಾಮಿಲಿಗಳ ಜೊತೆ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಒಟ್ಟಿಗೆ ಊಟ ಮಾಡಿಕೊಂಡು ಎಲ್ಲರೂ ಖುಷಿ ಖುಷಿಯಿಂದ ಇರೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು. Thank you.